ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ನನ್ನ ಇನ್ನೊಂದು ಹೊಸ ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ನಿಮ್ಮ Sanchari Sunil ಸಂಚಾರ ಇವತ್ತು ಕುಮಟಾಯಿಂದ ಹೊನ್ನಾವರ ಕಡೆ ಹೊರಟಿದ್ದೀನಿ. ರಾತ್ರಿ ನನ್ನ ಲಾಸ್ಟ್ ಬ್ಲಾಗಲ್ಲಿ ನೀವು ನೋಡಿದ್ರೆ ಗೊತ್ತಾಗಿರುತ್ತೆ, ಬೀಚಲ್ಲಿ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ಬೈಕೆಲ್ಲ ಬೀಚ್ ಸೈಡಲ್ಲಿ ಓಡಾಡಿಸ್ಕೊಂಡು ಬೀಚ್ ಡ್ರೈವ್ ಮಾಡಿ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ಈಗ then ಆ ಬಿಸಿಲಿಗೆ ನೆನ್ನೆ ತುಂಬ ಟಯರ್ಡ್ ಆಗಿದ್ದು, ಬಿಸಿಲಿಗೆ ತಡೆಯೋಕ್ಕಾಗಲಿಲ್ಲ, ಮಲಗಿಬಿಟ್ಟು ಮಲಗಿ ಇವಾಗ ಎದ್ದು ಆಲ್ರೆಡಿ ಹನ್ನೊಂದು ಸಾರಿ ಒಂದೂವರೆ ಟೈಮ್ ಆಗಿದೆ. ಯಾರೂ ಎದ್ದೇಳೋಕ್ಕಾಗಲಿಲ್ಲ, ತುಂಬ ಸುಸ್ತಾಗಿದ್ವಿ ನೈಟೆಲ್ಲ ಓಡಾಡಿ ಬೀಚ್ನಲ್ಲಿ. ಆದ ಕಾರಣ ಇವಾಗ ಎದ್ದು ಒನ್ ಅವರ್ ಕಡೆ ಹೊರಟಿದ್ವಿ. ಒನ್ ಅವರದಲ್ಲಿ ಸ್ವಲ್ಪ ಬೀಚಲ್ಲಿ ಮತ್ತೆ ಆಟ ಆಡೋಣ ಅಂತ ಒನ್ ಅವರ ಮುಗಿಸ್ಕೊಂಡು ನಾವು ಶಿವಮೊಗ್ಗ ಕಡೆಯಿಂದ ಬ್ಯಾಂಗ್ಳೂರ್ಗೆ ರೀಚ್ ಆಗೋ ಕಾನ್ಸೆಪ್ಟ್ ಇದೆ. ಇನ್ ಕೇಸ್ ಏನಾದರೂ ಲೇಟ್ ಆದರೆ ಮಧ್ಯದಲ್ಲಿ ಎಲ್ಲಾದರೂ ಸ್ಟೇ ಆಗೋ ಪ್ಲ್ಯಾನ್ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಇವತ್ತು ಮಿಡ್ ನೈಟು ಬೆಂಗಳೂರಿಗೆ ರೀಚ್ ಆಗುವಂಥ ಪ್ಲ್ಯಾನ್ ಇದೆ ನಮ್ಮ ನವಗ್ರಹ ಬೈಕರ್ದು. ನೋಡೋಣ, ಈಗ ಒನ್ ಅವರ ಕಡೆ ಹೊರಟಿದ್ದೀವಿ, ಎಲ್ಲ ಬೈಕರ್ಸು ರೆಡಿಯಾಗಿ. ನೋಡೋಣ, ಮುಂದೆ ಒನ್ ಅವರದಲ್ಲಿ ಹೋದ್ಮೇಲೆ ಸಿಗ್ತೀನಿ. ಬನ್ನಿ, ಒನ್ ಅವರದಲ್ಲಿ ಏನಾದರೂ ನಮ್ಮ ಬೈಕೆ ಅನುಕೂಲ ಆಗುವಂಥ ಪ್ಲೇಸಸ್ ಇದ್ದರೆ, ಇಲ್ಲ ನಿಮ್ಗೆ ತೋರಿಸುವಂತಹ ಪ್ಲೇಸಸ್ಗಳು ಯಾವುದಾದ್ರು ಇದ್ದರೆ ತೋರಿಸ್ಕೊಡ್ತೀನಿ. ಬನ್ನಿ, ಒನ್ ಅವರದಲ್ಲಿ ಸಿಗ್ತೀನಿ. ರೋಡ್ ಬ್ಯೂಟಿ ಮಾತ್ರ ಸಖತ್ತಾಗಿದೆ, ಟೋಲ್ ರೋಡು ಬಟ್ ಸಖತ್ತಾಗಿ ಮಾಡಿದ್ದಾರೆ. ವ್ಯೂ ನೋಡಿ ಹೆಂಗಿದೆ. ಕುಮಟಾ ಟು ಹೊನ್ನಾವರ ಬರುವಂಥ ರಸ್ತೆ. Honnavara first circle entry ಆಗಿದ್ದೀವಿ. ಇಲ್ಲಿ ಯಾವ ಕಡೆ ಇದ್ದಾರೆ ಇವರು? ನಮ್ಮ ಸ್ನೇಹಿತರು ಯಾವ ಕಡೆಗೆ ಹೊಂಟ್ರು ನೋಡುವ ಯಾವ ಕಡೆ ಇದ್ದಾರೆ ಅಂತ. ಸ್ವಲ್ಪ ಗಾಡಿಗೆ ಸ್ವಲ್ಪ ರಿಪೇರಿ ಅವಶ್ಯಕತೆ ಇದೆ, ರಿಪೇರಿ ಅವಶ್ಯಕತೆ ಇದೆ ನಮ್ಮದು, ಅದೊಂಚೂರು ಮಾಡಬೇಕಾಗಿದೆ. ಅಲ್ಲೇ ನಿಲ್ಸು.
ಬೋಟಿಂಗ್ ಮಾಡ್ತೀರಾ? Back water boating
ಇಲ್ಲ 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 ಇಲ್ಲ. ಎಷ್ಟಾಗುತ್ತೆ ಚಾರ್ಜಸ್ಸು?
ಚಾರ್ಜಾ?
ಎಷ್ಟಾಗುತ್ತೆ ಚಾರ್ಜಸ್ ಎಲ್ಲ?
ಎಷ್ಟು ಜನ ಇದ್ದೀರಾ ಸರ್?
ನಾವು ಹನ್ನೆರಡು ಜನ ಇದ್ದೀವಿ.
ಹನ್ನೆರಡಾ?
ಹ್ಞೂ,
ಪರ್ ಹೆಡ್ ಹಂಡ್ರೆಡ್ ಆಗುತ್ತೆ.
ಹಂಡ್ರೆಡಾ? ಎಷ್ಟು ದೂರ ಕರ್ಕೊ ಹೋಗ್ತೀರಾ?
One and half hour ride ಇರುತ್ತೆ.
ಬ್ಯಾಕ್ ವಾಟರ್ ನೋಡಿ ಹೆಂಗಿದೆ. ಇದೇ ಬೋಟಿಂಗಿಗೆ ಹಂಡ್ರೆಡ್ ರುಪೀಸ್ ಅವ್ರು ಕೇಳಿದ್ದು. ಅಲ್ಲೊಂದು ಬ್ರಿಡ್ಜ್ ಇದೆ. ಈ ಇದ್ರೊಳಗಡೆ ನೀವು ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ಅಬ್ಸರ್ವ್ ಮಾಡಿರ್ತೀರಾ, ಏನಂತಂದರೆ ಬ್ಯಾಕ್ ವಾಟ್ರಲ್ಲೆಲ್ಲ ನೀರಲ್ಲಿ ಕರ್ಕೊ ಹೋಗ್ತಾರೆ ನೋಡಿ. ಬೋಟಿಂಗ್ ಬೋಟ್ಗಳು, ಫಿಶಿಂಗ್ ಬೋಟ್ಗಳು ಯಾವ ಥರ ನಿಂತಿದೆ. ಹಾರ್ಬರ್ ಇರಬೇಕಿದು. ಆ ಕಡೆ ಈ ಕಡೆ ಈ ಮರಗಳೊಳಗಡೆ ಬೋಟಿಂಗ್ ಕರ್ಕೊಂಡು ಹೋಗ್ತಾರೆ ನಮ್ಮನ್ನ. ಅದು ಸಖತ್ತಾಗಿರುತ್ತೆ. ಇನ್ಸ್ಟಾಗ್ರಾಮಲ್ಲೆಲ್ಲ ಒಂದು ಟೈಮು ತುಂಬ ಟ್ರೆಂಡಿಂಗಲ್ಲಿತ್ತು ಅದು. ಪರ್ ಹೆಡ್ಡು ಹಂಡ್ರೆಡ್ ರುಪೀಸು. ಅದೇ ಒಬ್ಬೊಬ್ಬರು ಒಂದೊಂದು ಥರ ರೈಟ್ ಮಾಡ್ತಾರೆ.
ಹೇಳೋಕ್ಕಾಗಲ್ಲ, ಹುಷಾರಾಗಿ ಮಾತಾಡ್ಕೊಂಡು ಹೋಗ್ಬೇಕು. ಬಟ್ ನಾವಿವಾಗ ರೈಡ್ ಮಾಡೋ ಸಾರಿ ಬೈಟ್ ಬೋಟ್ ರೈಡ್ ಮಾಡುವಂಥ ಮೂಡಲ್ಲಿಲ್ಲ. ಯಾಕಂತಂದರೆ ಸ್ವಲ್ಪ ಬೇಗ ಬೆಂಗ್ಳೂರಿಗೆ ಹೋಗೋಣ ಅನ್ನೋ ಮೂಡಲ್ಲಿದ್ದೀವಿ. ಆದಷ್ಟು ಪ್ಲೇಸ್ ನೋಡಿಕೊಂಡು ಬೋಟೆಲ್ಲ ಮಾಡಿದ್ರೆ ಒಂದೂವರೆ ಎರಡು ಅವರ್ ತ ಬೇಕಾಗುತ್ತೆ. ಆದ್ದರಿಂದ ಬೋಟ್ ರೈಡ್ ಯಾರೂ ಮಾಡ್ತಾಯಿಲ್ಲ ಇವಾಗ. ನೋಡೋ ಮುಂದೆ ನಮ್ಮ ಬಾಲಾಜಿ ಮತ್ತು ಇನ್ನೊಂದಿಬ್ಬರು ಸ್ನೇಹಿತರು ಮುಂದೆ ಕಾಯ್ತಿದ್ದಾರೆ. ಅವ್ರಿಗೆ ವೆಹಿಕಲ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅವ್ರನ್ನ ಪಿಕ್ ಮಾಡೋಣ ಅಂತ ಗ್ಯಾರೇಜ್ ಕಡೆ ಹೊರಟಿದ್ದೀವಿ. ನೋಡೋಣ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಯಾವ ಥರ ಇದೆ ನೋಡಿ. ಫಿಶಿಂಗ್ ಏನಕ್ಕೆ ಇದು ಅಂತ ಗೊತ್ತಿಲ್ಲ ನನಗಂತೂ. ಏನಕ್ಕೆ ಇದು ಈ ಥರ ಹಾಕಿದ್ದಾರೆ, ಮೀನು ಒಣಗಾಕ್ಲಿಕ್ಕ ಇಲ್ಲ ಏನಕ್ಕೆ ಅಂತ ಗೊತ್ತಿಲ್ಲ. ಹೈವೇ ಮಾತ್ರ ಸಖತ್ತಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಹೈವೇ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ. ಈಗ ಇಲ್ಲಿಂದ ನಾವು ಶಿವಮೊಗ್ಗವರೆಗೆ ರೋಡ್ ಸೇರಿರಲ್ಲ, ಬಟ್ ಸಾರಿ ಶಿವಮೊಗ್ಗ ಅಂತೀನಿ, ದಾವಣಗೆರೆವರೆಗೆ. ದಾವಣಗೆರೆಯಿಂದ ಆಚೆಗೆ ಚೆನ್ನಾಗಿರುತ್ತೆ, ನೋಡೋಣ. ಈಕೋ ಬೀಚ್ ಅಲ್ಲಿ ಕಾಣಿಸ್ತಾ ನಿಮಗೆ ಯೂಟರ್ನಲ್ಲಿ ಈಕೋ ಬೀಚು ಚೆನ್ನಾಗಿರುತ್ತೆ. ಅಲ್ಲಿ ಈಕೋ ಬೀಚು ಸ್ಪೆಷಾಲಿಟಿ ಏನಂತಂದರೆ ನೈಟ್ ಟೈಮು ಈ ಮಿಂಚುಳ ಥರ ಈ ಏಡಿ ನಳ್ಳಿಗಳಂತ ಬರುತ್ತೆ, ಏಡಿಗಳು ಅವೆಲ್ಲ ಮಿಂಚುತ್ತಾ ಇರುತ್ತೆ, ಒಂಥರ ನಿಯಾನ್ ಕಲರಲ್ಲಿ ಕಾಣಿಸುತ್ತೆ ಬೀಚು ನೈಟು ಎಂಟು ಗಂಟೆ ಮೇಲೆ ಅಂತ ಹೇಳ್ತಾರೆ. ಬಟ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ನೋಡಬೇಕಿತ್ತು. ನೆನ್ನೆ ರಾತ್ರಿ ಇಲ್ಲೇ ಬಂದು ಉಳ್ಕೊಳ್ಳೋ ಪ್ಲ್ಯಾನ್ ಇತ್ತು, ಬಟ್ ಏನೋ ಸ್ವಲ್ಪ ಇದರಿಂದ ಅಲ್ಲೇ ಉಳ್ಕೊಳ್ಬೇಕಾಗಿ ಬಂತು. ಈ ಬಿಸಿಲಿಗೆ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಸುಧಾ ಆಗ್ತಾಯಿಲ್ಲ. ಒನ್ ಅವರ ಬಿಟ್ಟು ಯಾಕೋ ಬೇಗ ಸಿದ್ದಾಪುರ ಕಡೆ ಹೊರಟು ಬಿಡೋಣ, ದಾವಣಗೆರೆ ಸೈಡು ಅನಿಸ್ತಾ ಇದೆ. ಹೆವಿ ಬಿಸಿಲು, ಬಿಸಿಲು ಅನ್ನೋದಕ್ಕಿಂತ ಸಮುದ್ರದ ಮಟ್ಟ ಸಮುದ್ರದ ಪಕ್ಕದಲ್ಲಿ ಇರೋದ್ರಿಂದ ಹೆಂಗೆ ನೀರು ಇಳೀತಾ ಇದೆ ಅಂತಂದರೆ ಸಿಕ್ಕಾಬಟ್ಟೆ ಬೆವರು. ಯಪ್ಪ, ಒಳಗಡೆ ಈ ರೈಡಿಂಗ್ ಗೇರ್ಸ್ ಹಾಕಿರೋದಕ್ಕೋದ್ಕೂ ಸಿಕ್ಕಾಬಟ್ಟೆ ಬೆವರು. ಜೋಗ್ ಹೋಗೋ ರಸ್ತೆ ಇದು, ಜೋಗು ಜಲಪಾತಕ್ಕೆ. ನಾವು ಬಟ್ ಜೋಗ್ ಹೋಗಲ್ಲ, ಸಿದ್ದಾಪುರ ಕಡೆ ಲೆಫ್ಟ್ ತೊಗೊಂಡ್ಬಿಡ್ತೀವಿ. ಆ ರೂಟು ಸ್ವಲ್ಪ ಡಿಫಿಕಲ್ಟ್ ಇದೆ, ಚೆನ್ನಾಗಿಲ್ಲ ಅಂತ. ನಾವು ಸಿದ್ದಾಪುರ, ಸಿದ್ದಾಪುರದಿಂದ ಸೊರಬ, ಸೊರಬದಿಂದ ರಾಣಿಬೆನ್ನೂರು, ರಾಣಿಬೆನ್ನೂರಿಂದ ದಾವಣಗೆರೆ ಈ ರೂಟ್ ಮುಖಾಂತರವಾಗಿ ಬೆಂಗಳೂರು ಸೇರುವ ಅಂತ ಹೊರಟಿದ್ದೀವಿ. ಎರಡು ದಿನ ರೈಡು ಸಿಕ್ಕಾಬಟ್ಟೆ ಆಫ್ ರೋಡ್ ಮಾಡ್ದೋ, ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ. ನನ್ನ ಕಳೆದ ವೀಡಿಯೋಗಳಲ್ಲಿ ನೀವು ನೋಡ್ಬೋದು, ಸಿಕ್ಕಾಬಟ್ಟೆ ಆಫ್ ರೋಡ್ ಮಾಡಿಬಿಟ್ಟು ಅದರಿಂದ ಬಾಡಿ ಸಿಕ್ಕಾಬಟ್ಟೆ ಪೈನ್ ಬಂದುಬಿಟ್ಟಿದೆ. ಊರಿಗೆ ಹೋಗ್ಬಿಡೋಣ. ಆ್ಯಕ್ಚುಲಿ ಈ ಟ್ರಿಪ್ದು ಇನ್ನೊಂದು ದಿನ ಪ್ಲ್ಯಾನ್ ಇತ್ತು, ಅದನ್ನು ಸ್ಕಿಪ್ ಮಾಡಿಬಿಟ್ಟಿದ್ದೀವಿ. ಅದರಿಂದ ಬೆಂಗಳೂರು ಕಡೆ ಹೊರಟಿದ್ದೀವಿ. ಹೊನ್ನಾವರದಿಂದ ಯಾರಪ್ಪ ಸಿದ್ದಾಪುರ ಹೋಗೋ ಇದರಲ್ಲಿ ಜ ರೋಡ್ನಲ್ಲಿ ಒಂದು ಒಳ್ಳೆ ಹ್ಯಾಂಗಿಂಗ್ ಬ್ರಿಡ್ಜ್ ಸಿಕ್ತು. ಇಲ್ಲಿ ನಿಲ್ಲಿಸುವ ಅಂತ ನಿಲ್ಲಿಸಿದ್ವಿ. ಸಾಕಾಗಿದೆ. ಅಲ್ಲಿ ಬೋಟಿಂಗ್ ಎಲ್ಲ ಮಾಡ್ಬೋದು ನೀವು. ಅಲ್ಟಿ ಸಖತ್ತಾಗಿದೆ.
ಮಧ್ಯದಲ್ಲಿ ಸೈಡಲ್ಲಿ ನಿಲ್ಸ್ಕೋ. ಆಗಲ್ಲ, ಹೋಗು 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 ಹೋಗು. ಏಯ್ ನಿಲ್ಸ್ಕೋ ನಿಲ್ಸ್ಕೋ, ಹೋಗು. ರೋಡಲ್ಲಿ ನಿಲ್ಸಿ ಬರ್ತೀವಿ ರೀ. ಒಂದು ಟೀ ಕುಡ್ದು ಹೊರಟ್ಬಿಟ್ಟಣ, ಯಾರಿಗೂ ಸುಸ್ತಾಗಿದೆ. ಬೈಕರ್ಗಳೆಲ್ಲ ಪರ್ಟಿಕ್ಯುಲರ್ ಪ್ಲೇಸ್ಗೆ ಹೋಗೋದ್ಕಿಂತ ಈ ಥರ ರೋಡ್ ಎಂಜಾಯ್ ಮಾಡೋದೇ ನಮಗೊಂಥರ ಸ್ವರ್ಗ ಅನಿಸುತ್ತೆ. ಇದಕ್ಕಿಂತ ಇನ್ನೊಂದು ಬೇರೆ ಏನಿಲ್ಲ. Bike ride ಇಷ್ಟಪಡೋರು, ನೇಚರ್ ಇಷ್ಟಪಡೋರಿಗೆ. ಯಾಕಂತಂದರೆ ಯಾವುದೋ ಒಂದು ಜಾಗಕ್ಕೆ ಹೋಗಿ ಒಂದು ಜಾಗ ನೋಡೋದ್ಕಿಂತ ಈ Bike ride ಮಾಡೋದ್ರಲ್ಲೇ ತುಂಬ ಖುಷಿ ಅಂದರೆ ಈ ರೋಡ್ ರೋಡ್ ರೈಡ್ ಮಾಡೋದ್ರಲ್ಲಿ. ನೋಡಿ ಎಂಥ ಗ್ರೀನರಿ, ಎಂಥ ಸ್ವರ್ಗ ಇದೆ ಅಂದರೆ ಅಕ್ಕಪಕ್ಕದಲ್ಲಿ. ಜೋಗ್ ಫಾಲ್ಸ್ ಹತ್ರ ಅಲ್ಲಿ ನೋಡಿ, ಅಲ್ಲೊಂದು ಫಾಲ್ಸ್ ಕಾಣಿಸ್ತಿದೆಯಾ ನಿಮಗೆ ಎದುರುಗಡೆ? ಅದು ಸ್ವರ್ಗ. ಹೆಂಗಿದೆ, ಅಲ್ಲೊಂದು ಫಾಲ್ಸ್ ಬೀಳ್ತಾ ಇದೆ, ಸಖತ್ತಾಗಿದೆ. ಎಲ್ಲ ಫಾಲ್ಸ್ಗೆ ಹೋಗ್ತಾ ಇದ್ದಾರೆ ನೋಡಿ. ಶರಾವತಿ ಕಣಿವೆ ಕಾಣಿಸ್ತೆ ನಿಮಗೆ. ಅಲ್ಲಿ ಸ್ವಲ್ಪ ಕೆಳಗಡೆ ಇಳಿಬೇಕು ಅನಿಸುತ್ತೆ I think. ಈ ನೀರು ಅಲ್ಲಿಂದನೇ ಬರ್ತಾ ಇರೋದು.
ನೋಡಿ, ಇಂಥವೆಲ್ಲ ರೋಡಲ್ಲಿ ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇದ್ದರೆ ಅದಕ್ಕಿಂತ ಬೇರೆ ಇದಿರಲ್ಲ. ಯಾಕಂದರೆ ವರ್ಷವೆಲ್ಲ ದುಡಿತಿರ್ತೀವಿ, ಯಾವತ್ತೂ ತಿಂಗ್ಳಿಗೊಂದ್ಸಲ ದುಡಿಬೇಕು, ತಿಂಗ್ಳಿಗೊಂದ್ಸಲ ದುಡಿಬೇಕು. ತಿಂಗಳಲ್ಲಿ ಎರಡು ದಿನ ಮೂರು ದಿನ ಹೊರಗಡೆ ಈ ಥರ ರೈಡಿಗೆ ಬರಬೇಕು. ಆವಾಗಲೇ ಒಂದು ಮನ್ಸಿಗೂ ನೆಮ್ಮದಿ, ಒಂದು ಜೀವನಕ್ಕೆ ಸಾರ್ಥಕತೆ ಬರೋದು ಆವಾಗಲೇ ನಮ್ಗಳಿಗೆ. ನೋಡಿ, ರೈಟ್ ಸೈಡಲ್ಲಿ ತುಂಬ ನೀರಿದೆ ನಿಮಗೆ. ಇದು ಜೋಗ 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 ಜಲಪಾತಕ್ಕೆ ಹೋಗ್ತಕ್ಕಂಥ ನೀರು. ಇಲ್ಲಿಂದ ಮುಂದೆ ಹೋಗಿ ಜೋಗ ಆಗೋದು, ಜೋಗಿಂದ ಬೀಳುತ್ತೆ. ಇಲ್ಲಿ ರೈಟ್ ಸೈಡಲ್ಲೆಲ್ಲ ತುಂಬ ನೀರೇ ಇದೆ, ಇಲ್ಲಿ ಕಾಣಿಸ್ತಾ ಇಲ್ಲ ಬಟ್ ನಿಮಗೆ ಅದ್ರ ಬ್ಯಾಕ್ ಸೈಡಲ್ಲೇ ಕಾಣಿಸ್ತಾ ಇದೆ. ಇಲ್ಲಿ ಕಾಣಿಸ್ತಾ ಇದೆ, ಗೂಗಲ್ ಮ್ಯಾಪಲ್ಲಿ ಕಾಣಿಸುತ್ತೆ ನಿಮಗೆ. ಈಗ ಅಲ್ಲಿ ನನಗೆ ಕಾಣಿಸ್ತು, ನಿಮ್ಗೆ ತೋರೋಕ್ಕಾಗಲಿಲ್ಲ. ತುಂಬ ಗಿಡ ಬೆಳ್ಕೊಂಬಿಟ್ಟಿದೆ, ಗಿಡ ಮರಗಳು ಬೆಳ್ಕೊಂಬಿಟ್ಟಿದೆ. ನೋಡಿ, ನಾವು ತುಂಬ ಅಪ್ಪಿಗೆ ಹೋಗ್ತಾ ಇದ್ದೀವಿ ಇವಾಗ. ಏರ್ಪಿನ್ ಸ್ಟಾರ್ಟ್ ಆಯಿತು. ಹೊನ್ನಾವರದಿಂದ ಜೋಗ ಕಡೆಗೆ ಹೋಗ್ತಕ್ಕಂಥ ರಸ್ತೆಯಲ್ಲಿ. ಇಲ್ಲಿವರೆಗೆ ನಾರ್ಮಲ್ ರೋಡ್ ಇತ್ತು, ಈಗ ಸ್ವಲ್ಪ ಏರ್ಪಿನ್ ಬೆಂಡ್ ಥರ ಸ್ವಲ್ಪ ಘಾಟ್ ಸೆಕ್ಷನ್ ಜಾಸ್ತಿ ಆಗ್ತಾಯಿದೆ. ವೆದರು ಸ್ವಲ್ಪ ಅಲ್ಲಿ ಕೆಳಗಡೆ ತುಂಬ ಸೆಕೆ ಇತ್ತು, ಯಾಕಂದರೆ ಸಮುದ್ರದ ಅಂಚಲ್ಲಿದ್ವಲ್ಲ, ಆದ ಕಾರಣ ತುಂಬ ಸೆಕೆ ಇತ್ತು. ಬಟ್ ಇವಾಗ ಸ್ವಲ್ಪ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಕೋಲ್ಡಾಗಿ ಲೈಟಾಗಿ ಮಳೆ ಬಂದಿದೆ ನೋಡಿ. ಇಲ್ಲಿ ಜನಕ್ಕೆ ಇದೆಲ್ಲ ಕೇವಲ ಅನಿಸುತ್ತೆ, ಯಾಕಂದರೆ ದಿನ ನೋಡ್ತಿರ್ತಾರೆ. ನಾವು ಯಾವತ್ತೂ ಒಂದಿನ ಬಂದು ನೋಡೋದ್ರಿಂದ ನಮಗೊಂಥರ ಇದೇ ಸ್ವರ್ಗ ಅನಿಸ್ಬಿಡುತ್ತೆ. ಯಾಕಂದರೆ ಇದ್ರ ಬಗ್ಗೆ ಅಷ್ಟೊಂದು ತಿಳುವಳಿಕೆನೂ ಇರಲ್ಲ, ನಾವು ನೋಡೋದು ಕಮ್ಮಿ ಆಗಿರುತ್ತೆ. ಅದರಿಂದ ನಮ್ಮ ಆರ್ ಎಸ್ ಬೈಕ್ ಒಂದು ಬ್ರೇಕ್ ಹೋಗ್ಬಿಟ್ಟಿದೆ, ಫ್ರಂಟ್ ಬ್ರೇಕ್ ಇಲ್ಲ ಪಾಪ ಅವ್ರದ್ದು. ಆದ ಕಾರಣ ಸ್ವಲ್ಪ ಸ್ಲೋಗೆ ಹೋಗ್ಬೇಕಾಗಿದ್ದೆ. ಅಲ್ಲದೆ ಹೇಳ್ತಾಯಿದ್ರು ಅವ್ರಿನ್ನೂ ಪಾಪ ಬಂದಿಲ್ಲ. ನೋಡೋಣ, ಸ್ವಲ್ಪ ನಿಲ್ಲಿಸ್ಬಿಟ್ಟು ಅವ್ರು ಬಂದಮೇಲೆ ಹೊರಡುವ. ಫಾಲ್ಸ್ ಆ ಕಡೆ ಕಾಣಿಸ್ತಾ ಇದೆ, ಶರಾವತಿ ಕಣಿವೆ ವಾಟರ್ ಫಾಲ್ಸು, ಅಮೇಝಿಂಗ್ ವ್ಯೂ.
ಅಲ್ಲಿ ನೋಡಿ ಕಾಣಿಸ್ತಾ ಇದೆಯಾ ಮರಗಳ ಮರೆ, ಜಿನಿ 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 ಅಂತ ಜಿನುಗ್ತಾ ಇದೆ ನೀರು ಎಲ್ಲ ಕಡೆ, ಕಲ್ಲು ಎಡೆಯಿಂದನೇ ಜಿನುಗ್ತಾ ಇದೆ. ಶರಾವತಿ ಕಣಿವೆ ಅಭಯಾರಣ್ಯ ವೀಕ್ಷಣಾ ಗೋಪುರ ಒಂದ್ಸಲ ನೋಡ್ಬಿಡುವ. ಅಲ್ಲಿಂದ ಫಾಲ್ಸ್ ಸರಿಯಾಗಿ ಕಾಣಲಿಲ್ವಲ್ಲ ನಿಮ್ಗಳಿಗೆ, ಇಲ್ಲಿಂದ ತೋರಿಸ್ತೀನಿ. ಹಾಯ್ ಕೋತಿಗಳಿದೆಯಲ್ಲಪ್ಪ, ಅಲ್ಟಿ ಫಾಲ್ಸ್ ಇಲ್ಲ, ಬಟ್ ನೀರಿರೋದು ಕಾಣಿಸ್ತಾ ಇದೆ. ಸಕ್ಕತ್ತಾಗಿದೆ. ಜೋಗ್ ಬ್ಯಾಕ್ ವಾಟ್ರು, ಅಲ್ಲೇ ಕರೆಂಟ್ ತಯಾರಾಗುತ್ತೆ. ಚೆನ್ನಾಗಿದೆ ಅಲ್ಲ ವ್ಯೂ, ಸೂಪರಾಗಿದೆ. ನೀರು ಬೋರ್ಗರಿತಾ ಇದೆ, ಎಲ್ಲೋ ಫಾಲ್ಸ್ ಏನೋ ಬೀಳ್ತಾ ಇದೆ. ಇಲ್ಲ ಹತ್ರದಲ್ಲಿ ಫಾಲ್ಸ್ ಇದೆಯಾ ನಿಮ್ಗೆ ನೋಡಿದ್ರೆ? ಬೇರೆ ನೀವು ಬೇರೆ ಕಡೆಯಿಂದ ಬಂದಿರೋದಾ? ಜೋಗಿಂದನಾ? ಜೋಗದನ ಕೇಳಿಸ್ತಾ ಇರೋದು ಇಲ್ಲಿಗೆ ಸೌಂಡು ಫಾಲ್ಸ್ದು. ಓ, ಇಲ್ಲಿವರೆಗೆ ಕೇಳಿಸುತ್ತಲ್ಲ. ಬ ಏ ನೋಡ್ತೀರಾ ಇಲ್ಲ ಯಾರಾದರೂ? ಅದ್ದೂರಿ ರೋಡು. ಆ ವ್ಯೂ ಪಾಯಿಂಟ್ ನೋಡ್ಕೊಂಡು ಬಂದಮೇಲೆ ಗೂಗಲ್ ಮ್ಯಾಪಲ್ಲಿ ನೋಡಿ ಹೆಂಗೆ ಕಾಣಿಸ್ತದೆ ಯಾವ ಥರ. ಫುಲ್ಲು ಕರೂಸು, ಹಿಂಗೆ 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 ಕಾರ್ನರಿಂಗ್ ಮಾಡೋಕ್ಕೆ ಒಳ್ಳೆ ರೋಡು, ಅಲ್ಟಿಮೇಟ್ ಸೈಕ್ರಿ. ರೋಡ್ ಮಾತ್ರ ಬ್ಯೂಟಿ ಅಂದರೆ ಬ್ಯೂಟಿ. ಅಮ್ಮ ಚೆನ್ನಾಗಿದೆ ಘಾಟ್ ಸೆಕ್ಷನ್. ಏರ್ಪಿನ್ ಬೆಂಡ್ಸ್ ಇಲ್ಲ, ಬಟ್ ಕರೂಸ್ ಜಾಸ್ತಿ ಇದೆ. ರಸ್ತೆ ತಿರುವುಗಳು. ಎಲ್ಲರೂ ಹಿಂದೆ ಬರ್ತಾ ಇದ್ದಾರೆ ಬಾಯ್ಸು, ಎಲ್ಲರೂ ಕರೆಕ್ಟಾಗಿ ಬರ್ತಾ ಇದ್ದಾರೆ, ಅರ್ಥ ಆಗ್ತಾ ಇಲ್ಲ. ರೋಡ್ ತುಂಬ ಚೆನ್ನಾಗಿದೆ. ಮತ್ತೊಮ್ಮೆ ಬರಬೇಕಾಗುತ್ತೆ ಇಲ್ಲಿಗೆ, ಯಾಕೆಂದರೆ ಇವತ್ತು ಹುಡುಗರು ಜಾಸ್ತಿ ಇರೋದ್ರಿಂದ. ಇನ್ನೊಂದೇನು ಅಂದರೆ ಒಂದು ಬೈಕ್ ಹಾಳಾಗಿದೆ, ಅದನ್ನು ರೆಡಿ ಮಾಡಿಸ್ಬೇಕು. ಆದ ಕಾರಣ ಬೆಂಗಳೂರಿಗೆ ಸ್ವಲ್ಪ ಹೋಗ್ಬೇಕಾಗಿದೆ. ಆದ ಕಾರಣ ಎಲ್ಲೂ ನಿಲ್ಸೋಕ್ಕಾಗ್ತಾಯಿಲ್ಲ.
ಎಂಜಾಯ್ ಮಾಡೋಕ್ಕಾಗ್ತಾಯಿಲ್ಲ ಇಲ್ಲಿ ಇರ್ತಕ್ಕಂಥ ಜಾಗನ. ಯಾಕಂದರೆ ಜೋಗ್ ಹತ್ರ ಬಂದಿದ್ದೀವಿ. ಇಲ್ಲೇ ಇದೇ ರೋಡಲ್ಲೇ ಜೋಗು ಇದೆ. ನಿಮಗೆ ಸಿದ್ದಾಪುರದಲ್ಲಿ ಡಿವಿಯೇಷನ್ ತೊಗೊಂಡ್ರೆ ನಿಮಗೆ ಕುವೆಂಪುರ, ನಮ್ಮ ಕುಪ್ಪಳ್ಳಿ ವೆಂಕಟಪ್ಪರವರ ವಾಸಸ್ಥಾನ, ಅಂದರೆ ಅವ್ರ ಮನೆ ಕೂಡ ಸಿಗುತ್ತೆ ನಿಮಗೆ, ಕವಿ ಮನೆ ಅಂತ. ಅದನ್ನು ಈಗ ಸ್ಕಿಪ್ ಮಾಡ್ತಾ ಇದ್ದೀವಿ, ಅದು ಆಗ್ತಾಯಿಲ್ಲ. ನಿಮಗೆ ಸಿದ್ದಾಪುರದಲ್ಲೂ ಒಳ್ಳೊಳ್ಳೆ ಅದ್ಭುತವಾದ ಪ್ಲೇಸಸ್ ಇದೆ. ಈ ಕಡೆ ಲ್ಯಾಂಡ್ ಸ್ಲೈಡ್ ಆಗಿತ್ತು ಅನಿಸುತ್ತೆ. ಈ ಕಡೆ ತೀರ್ಥಹಳ್ಳಿ ಕಡೆ ಒಳ್ಳೆ ಅದ್ಭುತವಾದ ಜಾಗಗಳು ಸಿಗುತ್ತೆ ನಿಮಗೆ ನೋಡಲಿಕ್ಕೆ. ಒಳ್ಳೆ ತಿಕ್ಕು ಫಾರೆಸ್ಟು, ಏನು ಕತ್ಲೆ ಗುಬೋ ಅಂತ ಇದೆ ನೋಡಿ, ಮರಗಳು ಬೆಳ್ಕೊಂಡು ಆ ಸೂರ್ಯನ ಕಿರಣಗಳೇ ನೆಲಕ್ಕೆ ತಾಕ ತಾಕಕ್ಕೆ ತಾಕ್ತಾ ಇಲ್ಲ, ಸಾರಿ ತಾಕ್ತಾ ಇಲ್ಲ, ಆ ಲೆವೆಲ್ಗಿದೆ ಗಿಡ ಮರಗಳು ನೋಡಿ. ಎಂತೆಂಥ ಮರಗಳು ಬೆಳೆದು, ಎಷ್ಟು ದೊಡ್ಡ ದೊಡ್ಡ ಮರಗಳು ಸ್ವಚ್ಛಂದವಾಗಿ ಬೆಳೆದಿದೆ. ನಮ್ಮ ಬೆಂಗಳೂರಲ್ಲೂ ಈ ಥರದೊಂದು ಕಾಡಿದ್ದಿದ್ರೆ ಎಷ್ಟು ಸುಂದರವಾಗಿರೋದಲ್ಲ. ಇದ್ದಿದ್ದ ಕಾಡಲ್ಲೆಲ್ಲ ಕಾಂಕ್ರೀಟ್ ಕಾಡು ಮಾಡಿ ಇಕ್ಕಿದ್ದಾರೆ ನಮ್ಮ ಜನ, ಇನ್ನೆಲ್ಲಿ ಇರೋಕ್ಕೆ ಸಾಧ್ಯ. ಸ್ವಲ್ಪ ಬೆಟ್ಟ ಹತ್ತೋದು, ಸ್ವಲ್ಪ ಬೆಟ್ಟ ಇಳಿಯೋದು. ಈ ರೋಡು ಚೆನ್ನಾಗಿದೆ. ಇನ್ನೂ ಘಾಟ್ ಸೆಕ್ಷನ್ ಸ್ವಲ್ಪ ಮುಂದೆ ಇದೆ, ಅದು ಮುಗಿಯೋವರೆಗೂ ನಿಮ್ಗೆ ತೋರಿಸ್ಕೊಡ್ತೀನಿ ಹೇಗಿದೆ ಅಂತ. ಒಳ್ಳೆ ತಣ್ಣಗಾಗ್ತಾ ಇದೆ. ಆ ಬಿಸಿಲಿ ಬೆಂದೋಗಿ, ಇದ್ರ ಬಿಸಿಲಿ ಬೆಂದೋಗ್ಬಿಟ್ಟು ಅದು ಸಮುದ್ರದ ಬೇ ಬೇಗೆಯಲ್ಲಿ ಬೆಂದು ಎದ್ದು ಈ ಕಡೆಗೆ ಬಂದಮೇಲೆ ಸ್ವಲ್ಪ ಉಸಿರಾಡೋ ಲೆವೆಲ್ಗಾಗಿದೆ, ತಣ್ಣಗಾಗ್ತಾಯಿದೆ. ಅಲ್ಲಿ ನೀರು ಕುಡಿದು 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 ಸಾಕಾಗೋಗಿತ್ತು ನಮಗಂತೂ. ಏನು ಸೆಕೆ ಏನು ಸೆಕೆ ಅಂತೀರ ಅಲ್ಲಿ ಯಪ್ಪ. ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಚೆನ್ನಾಗಾಗಿದೆ. ನಮಗಂತೂ ಈ ಬೀಚು ಇದೆಲ್ಲ ಸ್ವಲ್ಪ ಅಷ್ಟೊಂದು ಇಷ್ಟ ಆಗಲ್ಲ. ನನಗೆ ಈ ಥರ ನೇಚರ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಯಾಕಂತಂದರೆ ಈ ಗ್ರೀನರಿ ಪರಿಸರ ನೋಡಿಕೊಂಡು, ಕಾಡು ಪ್ರಾಣಿಗಳು ನೋಡಿಕೊಂಡು, ಈ ಮಳೇಲಿ ನೆನ್ಕೊಂಡು ಆಟ ಆಡೋದು ಅಂದರೆ ತುಂಬ ಇಷ್ಟ. ತುಂಬ ಜನಕ್ಕೆ ಇಷ್ಟ ಆಗುತ್ತೆ, ನನಗೆ ಅಂತಲ್ಲ, ತುಂಬ ಜನಕ್ಕೂ ಕೂಡ ಇದೇ ಆಸೆ ಇರುತ್ತೆ. ಯಾಕಂತಂದರೆ ಈ ಥರ ನೇಚರ್ ಎಂಜಾಯ್ ಮಾಡಬೇಕು ಅಂದರೆ ನೀವು ಯಾವ್ದು ಬಸ್ಸು ಟ್ರೈನು ಏಂತ್ರಲ್ಲಿ ಬಂದರೂ ನೀವು ಈ ಥರ ಎಂಜಾಯ್ ಮಾಡೋಕ್ಕಾಗೋದೇ ಇಲ್ಲ. ನೀವು ಮೋಟರ್ ಸೈಕಲಲ್ಲೇ ಬರಬೇಕು. ಒಂದು ಸ್ಕೂಟ್ರ್ ಎತ್ಕೊಂಡು ಬಂದರೆ, ಸಾರಿ ಬೈಕಲ್ಲಿ ಟ್ರಾವೆಲ್ ಮಾಡಿದ್ರೆ ತುಂಬ ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ನಿಮ್ಗೆ ಸಿಗುತ್ತೆ. ನೀವು ಆವಾಗಲೇ ಒಂದು ನದಿ ನೋಡಿದ್ರಲ್ಲ, ಆ ನದಿ ಪಕ್ಕ ಪಕ್ಕದಲ್ಲಿ ಹೋಗ್ತಾಯಿದ್ದೀವಿ. ನಿಮ್ಗೆ ಕಾಣಿಸ್ತಾ ಇದೆಯಾ? ರೈಟ್ ಸೈಡಲ್ಲಿ ನದಿ ಇದೆ, ಆ ಗ್ರೀನ್ ನದಿ. ಅದು ಸೀದಾ ಇಲ್ಲಿಂದ ಜೋಗ್ ಹೋಗಿ ಜೋಗ ಜೋಗ್ ಜಲಪಾತದಲ್ಲಿ ಫಾಲ್ಸ್ ಆಗಿ ಬೀಳುತ್ತೆ.
ಘಾಟ್ ಸೆಕ್ಷನಲ್ಲಿ ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ವೆಹಿಕಲ್ ಟ್ರಾವೆಲ್ ಮಾಡಬೇಕಪ್ಪ. ಸ್ವಲ್ಪ ಯಾಮಾರಿದ್ರೆ ಈ ಕಡೆ ಹಳ್ಳ, ಈ ಕಡೆ ವೆಹಿಕಲ್ಗಳಿಗೆ ಹೊಡ್ಕೊತೀವಿ. ಅಲ್ಟಿ ತುಂಬ ಸುಂದರವಾಗಿದೆ ಕಣ್ರಿ. Go slow accident zone ಆ ಬೋರ್ಡ್ಗೆ ಹೊಡೆದಿದ್ದಾರೆ ಯಾರೋ, ಆ ಬೋರ್ಡ್ಗೆ ಗುದ್ದಿದ್ದಾರೆ ಆಕ್ಸಿಡೆಂಟ್ ಝೋನ್ ಅನ್ನೋ ಬೋರ್ಡ್ಗೆನೆ. ಕರ್ಮ. ಮಾವಿನಗುಂಡಿ ಹ್ಯಾಂಡ್ ಪೋಸ್ಟಲ್ಲಿ ವೆಹಿಕಲ್ ನಿಲ್ಲಿಸಿದ್ದು, ಸ್ವಲ್ಪ ಊಟ ತಿನ್ನೋಣ ಅಂತ ತುಂಬ ಟಯರ್ಡ್ ಆಗಿಬಿಟ್ಟಿದ್ದು. ಇಲ್ಲ ಯಾಕೋ ಹೋಟ್ಲು ಅಡ್ಜಸ್ಟ್ ಆಗಲಿಲ್ಲ, ಯಾವುದೋ ಹೋಟ್ಲು ಚೆನ್ನಾಗಿಲ್ಲ. ಇಲ್ಲಿ ನೋಡಿ, ಸ್ಟ್ರೈಟ್ ಹೋದರೆ ನಿಮಗೆ ಜೋಗ್ ಫಾಲ್ಸ್ ಸಿಗುತ್ತೆ. ಇಲ್ಲಿ ನಾವು ಲೆಫ್ಟ್ ತೊಗೋತಾ ಇದ್ವಿ, ಬಟ್ ಈಗ ಜೋಗ್ ಫಾಲ್ಸ್ಗೂ ಸುಧಾ ಹೋಗೋಕ್ಕಾಗ್ತಾಯಿಲ್ಲ. ಆ ರೋಡಲ್ಲಿ ಹೋದರೆ Jog falls just five kilometre ಇತ್ತು. ಬೇಡ, ಎಲ್ಲರೂ ತುಂಬ ಟಯರ್ಡ್ ಆಗಿಬಿಟ್ಟಿದ್ದಾರೆ. ಫಸ್ಟ್ ಊಟ ಮಾಡಬೇಕು, ಇಲ್ಲಿ ಊಟ ಇಲ್ಲ. ಆದ ಕಾರಣ ಸಿದ್ದಾಪುರದಲ್ಲಿ ಹೋಗಿ ಊಟ ತಿನ್ನುವಂತ ಎಲ್ಲ ಹೊರಟ್ಬಿಟ್ಟು ನೋಡೋಣ. ಇನ್ನು ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಇದೆ ಸಿದ್ದಾಪುರ. ಸಿದ್ದಾಪುರಕ್ಕೆ ಹೋಗ್ಬಿಟ್ಟು ನೋಡಬೇಕು, ಒಂದೊಳ್ಳೆ ಹೋಟೆಲಿ ಊಟ ಮಾಡೋಣ. ತುಂಬ ಸುಸ್ತಾಗ್ಬಿಟ್ಟಿದ್ದೀವಲ್ಲ, ಆದ ಕಾರಣ. ರೋಡ್ ರೋಡ್ಗೆ ಒಳ್ಳೆ ಫಾಲ್ಸ್ ಬೀಳುತ್ತಪ್ಪ, ಏನು ಸ್ವರ್ಗ ಅಂತೀರ. ಇಲ್ಲಿ ನೋಡ್ರಿ ಹೆಂಗೆ ಕಾಣಿಸ್ತಾ ಇದೆ ಫಾಲ್ಸು, ಚಿಂದಿ. ನಾಲ್ಕನ ಅಲ್ಟೆ ಸಖತ್ತಾಗಿದೆಯಲ್ಲ, ಸೂಪರ್ ಆಗಿದೆ.
ಫೋನ್ ಬಿದ್ದ ಫೋನ್ ಬಿದ್ದಿದ್ದಲ್ಲ ಕಣೋ.
ಏ ನಂದೇ ತಪ್ಪು, ಇಲ್ಲ ಒಂಚೂರು ಮುಂದೆ ಬಿಡು.
ಗಾಡಿ ಇದೆ.
ಇಲ್ಲ ಇಲ್ಲ, ಒಂದು ಒಂದು ನಿಮಿಷ ಹಂಗೆ ನಿಂತ್ಕೊ. ನಾನು ಆಮೇಲೆ ನಿನ್ನ ಲಾಸ್ಟಲ್ಲಿ ಮಿರರಲ್ಲಿ ಅಬ್ಸರ್ವ್ ಮಾಡಿದೆ, ಅದಕ್ಕೆ ಟಕ್ಕಂತ ರೈಟ್ಗೆ ಹೋದೆ. ಅಲ್ಲ ಗೊತ್ತ, ನೀನು ಬಂದಿದ್ದು ನೋಡೇ ನಾನು ರೈಟ್ಗೆ ಹೋಗಿದ್ದು, ಇಲ್ಲ ನಾನ್ಯಾಕೆ ರೈಟ್ಗೆ ಹೋಗ್ತಿದ್ದೆ? ನನಗೆ ಗೊತ್ತಾಯ್ತು ನಿನ್ನ ಗಾಡಿ ಕಂಟ್ರೋಲ್ ಆಗಲ್ಲ ಅಂತ. ಸದ್ಯ ಲಕ್ಕು ಚೆನ್ನಾಗಿದೆ ಬಿಡು. ಇಲ್ಲ ಎಲ್ಲಿಗೆ ಟಚ್ ಆಯ್ತದು?
ಇಲ್ಲಿ ಬಿತ್ತು, ಇದು ಇಷ್ಟು ಫುಲ್ ಟಚ್ ಆಯ್ತು, ಇಷ್ಟು ಪೂರ್ತಿ.
ಏಯ್ ಅಲ್ಲಿ ಟಚ್ ಆಗಿಲ್ಲ ಬ್ರೋ, ಕೆಳಗಡೆ ಅದು ಇದು ಬರುತ್ತಲ್ಲ.
ಇಲ್ಲ ನಾನು ಹೊಡೆದೆ ಎಳ್ದೆ.
ಇವನು ಹಂಗೆ ಡ ಬಂದಿದ್ದು ನೋಡಿ ನಾನು ಮಿರರ್ ಅಬ್ಸರ್ವ್ ಮಾಡಿದೆ, ಟಕ್ಕಂತ ರೈಟ್ಗೆ ಹೋದೆ, ಅದೇ ಕಾರಣಕ್ಕೆ.
ಏನಾಯ್ತು?
ಏನಾರು ಏನಾಗಿಲ್ಲ ತಾನೆ?
ಏನಾಗಿಲ್ಲ ಏನಾಗಿಲ್ಲ, ಹಸುಗೂ ಏನಾಗಿಲ್ಲ.
ಹಸುಗೆ
ಏ ಲೈಟಾಗಿ ಟಚ್ ಆಯ್ತು ಆ ಕಡೆ ಅಷ್ಟೇ.
ಕಂಟ್ರೋಲ್ ಸ್ಲೋ ಆಯ್ತು.
ಏ ನಿನ್ ನಿನಗೇನೋ ರೇಟ್ ಬೀಳ್ತಾ? ಕೈ ಕೈ ಕೊಡ್ದಿಲ್ವ ನೀನು?
ಇಲ್ಲ ಇಲ್ಲ ಹೊಡೆದಿಲ್ಲ, ಹೊಡೆದಿಲ್ಲ.
ನಿನ್ನ ಕೈ
ಅದು ಹಸು ಬಂದು ಇಲ್ಲಿ ಈ ಪೋರ್ಷನ್ ಹೊಡಿತು.
ಬ್ರೋ ನಮ್ಮ ಹಿಂದೆ ಬನ್ನಿ ನೀವು.
ಬಾ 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 ಬಾ. ಏ ಇಲ್ಲ ಇಲ್ಲ, ಅವ್ರು ಕರೆಕ್ಟಾಗೇ ಇದ್ರು, ಸಿಗ್ನಲ್ ಸಿಗಲಿಲ್ಲ. ಇವ್ರು ಬಂದಿದ್ದು ನೋಡಿ, ಅದಕ್ಕೆ ನಾನು ರೈಟ್ಗೆ ಹೋದೆ ಟಕ್ಕಂತ.
ನೀವು ರೈಟ್ ಹೇಳ್ಕೊಂಡ್ರ ಸಡನ್ ಬಂದ್ಬಿಟ್ಟು ಅದು ಆ ಕಡೆ ಆ ಕಡೆಗೆ ಹೋಗುತ್ತೆ, ಈ ಕಡೆ.
ಇಲ್ಲ ಇಲ್ಲ, ನೀನು ಬಂದಿದ್ದೆ ನೋಡೇ ನಾನು ರೈಟ್ಗೆ ಹೋಗಿದ್ದು, ಇಲ್ಲಾಂದ್ರೆ ನೀನು ನನ್ಗೆ ಹೊಡೆದಿರ್ತಿದ್ದೆ, ಅದು ನೆನಪಿದ್ಯಾ? ಇವ್ ನನ್ಗೆ ಹೊಡೆದಿರ್ತಿದ್ದೆ ಈಗ.
ಏ ನಿಧಾನಕ್ಕೆ ಇದ್ದೆ ಮಚ್ಚ.
ಏಯ್ ನಿಧಾನಕ್ಕೆ ಎದ್ರಕನ್ ಬಾ, ಏನು ತೊಂದರೆ ಇಲ್ಲ, ಬನ್ನಿ ಬನ್ನಿ ಬನ್ನಿ. ಬ್ರೇಕ್ ಇಲ್ಲ, ಅದಕ್ಕೆ ಹಂಗಾಯ್ತು ಅವ್ರಿಗೆ. ಬ್ರೇಕ್ ಇದ್ದರೆ ಗಾಡಿ ನಿಲ್ಸಿರೋರು. ಎಡವಟ್ಟಾಗ್ಬಿಟ್ಟಿತ್ತು ಶಿವ, Just Miss. ಸದ್ಯ ಸಣ್ಣ ಹತ್ರಲ್ಲ ಆಯಿತು, ಖುಷಿ ವಿಚಾರ. ಸಣ್ಣದಾಗಾಯ್ತು, ಖುಷಿ ವಿಚಾರ ಅಂದೆ.
ಆಯ್ತಾ? ಸಿಕ್ತಾ ಮೊಬೈಲು?
ಏನು ಮೊಬೈಲಾ? ಹಾಂ ಸಿಕ್ತು ಸಿಕ್ತು, ಅಲ್ಲೇ ಇತ್ತು, ರೋಡಲ್ಲೇ ಇತ್ತು. ಓಕೆ.
ಅಂದ್ರೆ ಮತ್ತೆ ಈಗ ಕೇಳಿದ್ರೆ ಜಾಸ್ತಿ ಸುದ್ದಿ.
ಹಾಂ ಇಲ್ಲ ಇಲ್ಲ, ಹಸುಗೆ ಸ್ವಲ್ಪ ಟಚ್ಚಾಗಿ ಹಂಗೆ ಬೀಳ್ತಾ ಅಷ್ಟೇ, ಅಡ್ಡಿಲ್ಲ. ಪಾಪ ಗಾಡಿ ನಿಲ್ಲಿಸ್ಬಿಟ್ಟು ಓಡ್ ಬಂದವ್ರು ಹೆಲ್ಪ್ ಮಾಡ್ಲಿಕ್ಕೆ ಅಂತ. ಅದಕ್ಕೆ ಜಸ್ಟು ಸಿಗ್ನಲ್ ಕೊಡೋದು ಒಂದು ಸೆಕೆಂಡ್ ಲೇಟ್ ಆದರೂ ಏನಾಗುತ್ತೆ ಅಂತ. ಹಸುಗಳು ಅಡ್ಡ ಬಂದುಬಿಟ್ರೆ ಯಪ್ಪ, ನಾನು ಹೊಡೆದಿರ್ತಿದ್ದೆ ಹಸುಗೆ. ಜಸ್ಟ್ ನಾನು ಮಿಸ್ ಮಾಡಿದೆ, ಪಾಪ ಅವ್ರು ಹೊಡ್ಕೊಂಡ್ರು. ಸದ್ಯ ಮೊಬೈಲ್ ಕೆಳಗಡೆ ಬಿಡ್ತು. ಅವ್ರ ಅದೃಷ್ಟ ತುಂಬ ಚೆನ್ನಾಗಿದೆ, ಏನಾಗಲಿಲ್ಲ. ಉಫ್, Just Miss ಅಲ್ಲ ಶಿವ, ಏನೂ ಆಗದೆ ಇದ್ದಿದ್ರೆ ಸಾಕಾಗಿತ್ತು ಅಂದ್ಕೊತಿದ್ದೆ. ಸದ್ಯ ಏನೂ ಆಗಲಿಲ್ಲ, ಏನು ಆಗೋದು ಬೇಡ, ಸೇಫ್ಟಿಯಾಗಿ ಬೆಂಗ್ಳೂರಿಗೆ ಹೋಗ್ಬಿಡೋಣ ಎಲ್ಲ.
ಯಾಕಂದರೆ ಏನೇನೋ ಸುಳ್ಳು ಹೇಳಿ ಎಷ್ಟೋ ಕಷ್ಟ ಬಿದ್ದು ರೈಡ್ಗಳು ಮಾಡ್ತಿರ್ತೀವಿ. ಎಲ್ಲ ರೈಡರ್ಗಳು ಮನೆಗಳಲ್ಲಿ ಆ ಕೆಲಸ ಇದೆ ಈ ಕೆಲಸ ಇದೆ ಅಂತೆಲ್ಲ ಸುಳ್ಳು ಹೇಳಿ ತಿಂಗ್ಳಾರ್ಗಟ್ಲೆಯಿಂದ ದುಡ್ಡು ಕೂಡಿಕ್ಕಿ ರೈಡ್ ಮಾಡ್ತಿರ್ತೀವಿ. ಈ ರೈಡ್ಗಳಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಂಡು ಆಕ್ಸಿಡೆಂಟ್ ಮಾಡ್ಕೊಂಬಿಟ್ರೆ ನಿಮ್ಮ ಲೈಫಲ್ಲಿ ಯಾವತ್ತೂ ರೈಡ್ ಮಾಡೋಕ್ಕಾಗಲ್ಲ, ಅಂಥ ಪರಿಸ್ಥಿತಿಗೆ ಬಂದ್ಬಿಡುತ್ತೆ, ಅಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ನಿಮ್ಗಳಿಗೆ. ದಯವಿಟ್ಟು ತುಂಬ ಕೇರ್ಫುಲ್ಲಾಗೆ ಓಡಿಸ್ಬೇಕಾಗತ್ತೆ ನೀವು, ತುಂಬ ಹುಷಾರಾಗಿರಿ. ನೋಡಿ ಈ ಥರ ನಾಯಿಗಳು ಅದು ಇದು ಅಡ್ಡ ಬಂದುಬಿಟ್ರೆ, ಯಾಕಂದರೆ ನಾವು ಕರೆಕ್ಟಾಗೇ ಇರ್ತೀವಿ, ಒಂದೊಂದು ಟೈಮು ಅಚಾನಕ್ಕಾಗಿ ರೋಡಲ್ಲಿ ಅಡ್ಡ ಬರ್ತಕ್ಕಂಥ ಪ್ರಾಣಿಗಳಾಗ್ಬೋದು, ಮನುಷ್ಯರಾಗ್ಬೋದು, ಏನೋ ಒಂದು ಬಂದು ಏನೋ ಹೊಡೆದು ಇಲ್ಲ ಎಲ್ಲೋ ಯಾವ ನಾವು ಯಾವ ಕಡೆಗೋ ನೋಡಿಕೊಂಡು ಎಡವಟ್ಟು ಮಾಡ್ಕೊಳ್ಳೋದು ಬೇಡ. ಇಲ್ಲಿ ಎಲ್ಲನೂ ರೆಡಿ ಮಾಡ್ತಾರೆ ಅನ್ಕೋತೀನಿ. ಏನಪ್ಪ ಇಲ್ವಾ? ಓಕೆ ಓಕೆ ಸರ್, ಇದು ಸರ್ವಿಸಿಗೆ ಬಂದಿರೋದಾ?
ಇರಲ್ವಂತೆ.
ಸೂಪರ್. ಓ, ಇದಕ್ಕೋಸ್ಕರ ಹುಡ್ಕೊಂಬಂದಿದ್ಯಾ? ನಾನೆಲ್ಲ ಸರ್ವಿಸ್ ಗಾಡಿ ಬಿಟ್ಟಿತ್ತೇನೋ ನೋಡೋಣ ಅಂತ ಬಂದಿದ್ಯೇನೋ ಅಂದ್ಕೊಂಡೆ. ಬಜಾಜ್ ಸರ್ವಿಸ್ ಸೆಂಟ್ರ್ ಒಳಗಡೆ ಹಸು ಹೋಗಿತ್ತು, ನಾನೆಲ್ಲ ವೆಹಿಕಲ್ ಏನಾದರೂ ಸರ್ವಿಸಿಗೆ ಬಿಟ್ಬಿಟ್ಟಿದ್ದೇನೋ ಅಂತ. ಚೆನ್ನಾಗಿರೋದು ಕೊಟ್ಟಿರೋರು.
ಇಲ್ಲ ಸರ್, ಫ್ಲೂಡ್ ಇದೆ. ಇದು ಮಾಸ್ಟರ್ ಸಿಲಿಂಡರ್ ಹೋಗಿದೆ, ಬಿಚ್ಚು.
ಬಿಚ್ಬೇಕಾ ಇದು?
ಇದು ಮಾಸ್ಟರ್ ಸಿಲಿಂಡರ್ ಎಲ್ಲ ಬಿಚ್ಚಬೇಕು.
ಸದ್ಯಕ್ಕೇನು ಮಾಡೋಕ್ಕಾಗಲ್ಲ. ಈ ಗಾಡಿ ಇಟ್ಕೊಂಡು ಬೇರೆ ಗಾಡಿ ಕೊಡಿ.
ಎಕ್ಸ್ಚೇಂಜ್ ಹಾಕ್ಬಿಡಿ.
ಏ ಏನು ಬೇಡ, ನೀವು ಸುಮ್ಮನೆ ಇಟ್ಕೊಳ್ಳಿ, ನಮ್ಗೆ ಬೇಡ ಇದು.
ಸುಮ್ಮನೆ ಯಾಕೆ ಇಟ್ಕೊಳ ಸರ್?
ಬಸ್ಸು ನೋಡ್ದ, ಬಸ್ಸು ಬಸ್ಸು ನೋಡ್ದ, ಸರ್ವಿಸಿಗೆ ಬಿಟ್ಟಿರೋರು ಇವರೇ. ಯಾವ ಗಾಡಿ ಬಿಟ್ಟಿದ್ದಾರೆ ಸರ್ ಇವ್ರು ಸರ್ವಿಸ್ಗೆ?
ಡೈಲಿ ಸರ್ವಿಸ್ ಅವ್ರದ್ದು.
ಇಲ್ಲ ಸರ್, ಇಲ್ಲಿ
ಏಯ್ ಹಾಂ ಹಾಂ,
ಇಲ್ಲ ಸರ್, ಎಲ್ಲೂ ಮಾಡಲ್ಲ ಸರ್.
ಹೋಗ್ಲಿ ಒಂದು ಸೈಕಲ್.
ಬ್ರೇಕ್ ಒಂಚೂರು ಇಲ್ಲ ಅಲ್ವ ಈಗ ನಿಂದು? ಹಾಂ,
ಇದ್ದಿರಲ್ಲ, ಕಂಟ್ರೋಲ್ ಆಗ್ತದೆ ಗಾಡಿ.
ಅದೇ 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 ಅದೇ.
ಆ್ಯಕ್ಚುಲಿ ಅದಕ್ಕೆ ಡಾಟ್ ತ್ರೀ ಆಯಿಲ್ ಹಾಕಿದ್ದಾರೆ, ಡಾಟ್ ಫೋರ್ ಹಾಕಬೇಕು. ಅದರದೆಲ್ಲ ಆಯಿಲ್ ಅಲ್ಲ ಅದು.
ಸ್ವಲ್ಪ ನಡೆಯಂಗ ಮಾಡೋಕ್ಕಾಗಲ್ವಾ?
ಸರಿ ನೋಡಿ, ಒಂದು ಮುಕ್ಕಾಲು ಗಂಟೆ ಮುಕ್ಕಾಲು ಗಂಟೆ ಆಗುತ್ತೆ.
ಗಾಡಿ ಇಲ್ಲೇ ಬಿಡು, ಗಾಡಿ ಇಲ್ಲೇ ಬಿಡು.
ಹೋಗಿ ಬರೋಣವಾ? ಊಟ ಮಾಡ್ಕೊಂಬರೋಣ ಬನ್ನಿ ಬನ್ನಿ.
ಅವ್ರಿಗೆ ಹೇಳ್ಬಿಡೋದಲ್ಲ.
ಬಸ್ ಬಸ್ ಗಾಡಿ ಒಂಚೂರು ನೀಟಾಗಿ ಮಾಡಿ ಊಟ ಮಾಡ್ಕೊಂಬರ್ತೀವಿ, ಓಕೆನಾ? ಹಾಂ ಅಣ್ಣ ಮಾಡ್ತಾರೆ ಅಂದರೆ ಅಣ್ಣ ಮಾಡ್ತಾರಂತೆ ಕಣೋ, ನಾ ಅವ್ರದ್ದಿಲ್ವಂತೆ ಅಣ್ಣಂದಂತೆ. ಇಂಜಿನ ನಿಮ್ಮದು? ಅವ್ರದ್ದು ಇಂಜಿನ್ ಕೆಲಸ ಸಣ್ಣ ಪುಟ್ಟದೆಲ್ಲ ಇವ್ರು ಮಾಡೋದು, ದೊಡ್ಡ ದೊಡ್ಡ ಕೆಲಸ ಅವ್ರದ್ದು. ಅಣ್ಣಾಜಿ, ವೆಜ್ ಊಟ ಯಾವ ಹೋಟ್ಲು ಚೆನ್ನಾಗಿರುತ್ತೆ ಹೇಳು?
ವೆಜ್ ಊಟ ಇಲ್ಲಿ ಯಾವುದೂ ಇಲ್ಲ ಅಲ್ಲಣ್ಣ.
ಅಲ್ಲಿ ಗಂಗೋತ್ರಿ ಯಾವುದೋ ಹೇಳಿದ್ರು, ಗಂಗೋತ್ರಿ ಚೆನ್ನಾಗಿರಲ್ವಾ?
ಗಂಗೋತ್ರಿ
ಒಂದೇ ನಿಮಿಷ ಇರು ಅಂದ್ರು ಅವರೇ.
ಯಾವ ಕಡೆ ಹೋಗೋರು ನೀವು?
ಇನ್ಯಾವುದಿದೆ ಹೇಳಿ ಎಲ್ಲರ.
ಯಾವ ರೂಟಿಗೆ ಹೋಗೋರು?
ಅದೇ ಹಿಂಗೆ ಎಲ್ಲ ಹೆಂಗಾರ ಸರಿ ಊಟ ಮಾಡಿ ವಾಪಸ್ ಬರ್ತೀವಿ, ಗಾಡಿ ಬಿಟ್ಟು ಹೋಗ್ತಾ ಇದ್ದೀವಲ್ಲ.
ನೋಡ್ತೀನಿ ತಡ್ರಿ, ಚೆಕ್ ಮಾಡ್ಕೊಡ್ತೀನಿ. ಪಿಸ್ಟನ್ ಏನಾದ್ರು ಹೋಗಿತ್ತಂದ್ರೆ ಆಗಲ್ಲ.
ಅದಕ್ಕೆ ನೀವು ಮಾಡೋದಕ್ಕೆ ಊಟನಾದ್ರು ಮಾಡಿ ಬರುವ ಅಂತ ಅಷ್ಟೇ.
ಇಲ್ಲ, ಇವಾಗಲೇ ಕೊಡ್ತೀನಿ, ಚೆಕ್ ಮಾಡಿ ನೋಡ್ತೀನಿ. ಐದು ನಿಮಿಷ.
ಇಲ್ಲ ಸರ್, ಹೋಗಿದೆ ರೀ. ಮಾಸ್ಟರ್ ಸಿಲಿಂಡರ್ ಚೇಂಜ್ ಮಾಡ್ಬೇಕು, ಲೋಡ್ ಎತ್ತಲ್ಲ.
ನೋಟಿತ್ತು ನಾನು ಅವರು ಅಲ್ಲಿ ಒಂದ್ಸಲ ಇದನ್ನು ರಿಮೂವ್ ಮಾಡ್ಬಿಟ್ಟು ಸೇಮ್ ಸ್ಕ್ರೂ ಥರ ಮಾಡಿದ್ರಲ್ಲ, ಆ ಥರ ಮಾಡಿದ್ರು, ವೀಲ್ ರೊಟೇಟ್ ಮಾಡಿದ್ರು, ಬ್ರೇಕ್ ಹಿಡಿತು. ಬಟ್ ಮತ್ತೆ ಫಿಟ್ ಮಾಡಿದ್ಮೇಲೆ ಅದು ಹಿಡಿದಿಲ್ಲ.
ಇದೆಯಾ ನಿಮ್ಮ ಹತ್ರ ಈಗ ಮಾಸ್ಟರ್ ಸಿಲಿಂಡ್ರು? ಇನ್ನೆಲ್ಲಿ ಸಿಗುತ್ತೆ ಇದು?
ಇಲ್ಲೆಲ್ಲೂ ಸಿಗಲ್ಲ ಸರ್.
ಅಲ್ಲ, ಎಲ್ಲಿಗೆ ಹೋಗ್ಬೇಕು, ಎಷ್ಟು ದೂರ ಹೋಗ್ಬೇಕತ್ತೆ? ರಾ ಹಾಂ ಅಲ್ಲ, ನಾವು
ಸಾಗರ ಹೋಗ್ಬೇಕು, ಸಾಗರ.
ಅಲ್ಲ, ನಾನು ಬೆಂಗಳೂರು ಹೋಗ್ತೀವಿ ರಾಣಿಬೆನ್ನೂರು ರೂಟಲ್ಲಿ.
ರಾಣಿಬೆನ್ನೂರು ಕಡೆ ಹೋಗ್ತಾ ಇದ್ದೀವಿ.
ಅಲ್ಲ, ಅಟ್ಲೀಸ್ಟ್ ಇದು ರಾಣಿಬೆನ್ನೂರು ಶೋರೂಮಲ್ಲಿ ಎತ್ಕೊಂಡು ಇಟ್ಕೊಂಡ್ರೆ ಬೇಕಾದ್ರೆ ಹಾಕ್ಸ್ಬೋದಲ್ಲ.
ಹಂಗಿದ್ರೆ ಎತ್ಕೊಂಡು ಅವ್ರು ಯಾರು ಇದ್ರೆ ಹಾಕೋದು. ಇವತ್ತೆಲ್ಲ ಹಬ್ಬ ಅಲ್ಲ, ಎಲ್ಲ ಕಡೆ ರಜೆ.
ಅಲ್ಲ, ಪರಿಚಯದವ್ರು ಇದ್ದಾರೆ ಶೋರೂಮಲ್ಲಿ, ಸೊ ಹಂಗಾಗಿ ಅದು ಇಟ್ಕೊಂಡ್ರೆ ಆಗುತ್ತೆ.
ಹಂಗಾರೆ ತಿಳಿಸ್ಕೊಳ್ಳಿ. ಮಾಸ್ಟರ್ ಸಿಲಿಂಡ್ರ್ ಬೇಕಂದ್ರೆ ಫ್ರಂಟ್ ವೀಲ್ದು
ಇರಲಿ, ಫೋಟೋ ತಗೋ.
ಆಗ್ತಾ ಇಲ್ಲ ಅಲ್ಲ, ಅದರದ್ದೇನೋ ಪ್ರಾಬ್ಲಮ್ಮು?
ಇಲ್ಲ, ನಾನು ಅವತ್ತೇ ಅಲ್ಲೇ ಡೌಟ್ ಇತ್ತು ನನಗೆ. ನಾನು ಅವಾಗಲಿಂದ ಅದನ್ನೇ ಹೇಳ್ತಾ ಇದ್ದೀನಿ, ಯಾರು ಕೇಳ್ತಾ ಇಲ್ಲ, ಯಾರು ಸುಮಾರು ಅವಾಗ
ಬನ್ನಿ, ಮುಂದೆ ಏನಾರ ಬೇರೆ ಇದ್ರೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ
ಗಾಡಿ ಗಾಡಿ
ಇಲ್ಲ, ಅದು ಇತ್ತು.
ಇಲ್ಲ ಇಲ್ಲ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಬಾಯ್.
ಅವಾಗೆ ಅದು ಮಾಸ್ಟರ್ ಸಿಲಿಂಡರ್ ಚೇಂಜ್ ಮಾಡ್ಬೇಕಿತ್ತು.